ರೇಣುಕಾದೇವಿಯು ರಾಜರೇಣುವಿನ ಯಜ್ಞದ ಬೆಂಕಿಯಿಂದ ಜನಿಸಿದ ಕಾರಣ ಇವರನ್ನು ಅಯೋನಿಜ ಎಂದು ಕರೆಯಲಾಗುತ್ತದೆ. ಅದೇ ರೀತಿಯಾಗಿ ಮಾತಂಗಿ ದೇವಿಯು ದಶಮಹಾವಿದ್ಯೆಯರಲ್ಲಿ ಒಂಬತ್ತನೆಯವರು. ಇವರನ್ನು ಜ್ಞಾನ, ಕಲೆ, ಸಂಗೀತ ಮತ್ತು ಬುದ್ಧಿವಂತಿಕೆಯ ದೇವತೆ ಎಂದು ಪೂಜಿಸಲಾಗುತ್ತದೆ. ಅನೇಕ ಭಕ್ತರು ಶ್ರೀ ಮಾತಂಗಿ ದೇವಿ ಮತ್ತು ರೇಣುಕಾದೇವಿಯ ಆಶೀರ್ವಾದ ಪಡೆದು ಧನ್ಯರಾಗುತ್ತಾರೆ. ಹೀಗೆ ಇಂದು ಪ್ರತಿ ವರ್ಷದಂತೆ ಈ ವರ್ಷವೂ ಮುತ್ತೈದೆ ಹುಣ್ಣಿಮೆದಂದು ಶ್ರೀ ಮಾತಂಗಿ ರೇಣುಕಾದೇವಿ ಟ್ರಸ್ಟ್ ಕಮಿಟಿ ವತಿಯಿಂದ ಮುತ್ತೈದೆ ಹುಣ್ಣಿಮೆ ನಿಮಿತ್ತ ಶ್ರೀ ಮಾತಂಗಿ ದೇವಿ ಮತ್ತು ರೇಣುಕಾದೇವಿ ಜಾತ್ರೆ ನಡೆಯಿತು. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಮಾತಂಗಿಗಲ್ಲಿಯಲ್ಲಿ ಜನವರಿ 2ರಂದು ಶ್ರೀ ಮಾತಂಗಿ ದೇವಿ ಮತ್ತು ಶ್ರೀ ರೇಣುಕಾದೇವಿ ಜಾತ್ರಾ ಮಹೋತ್ಸವವು ಮೊದಲಿಗೆ ಬೆಳಗ್ಗೆ 6 ಗಂಟೆಗೆ ಮಹಾಭಿಷೇಕ, ಮುಂಜಾನೆ 8 ಗಂಟೆಗೆ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ, ನಂತರ ನೈವೇದ್ಯ, ಮುಂಜಾನೆ 11 ಗಂಟೆಗೆ ಸಕಲ ವಾದ್ಯಮೇಳದೊಂದಿಗೆ ಭವ್ಯ ಪಲ್ಲಕ್ಕಿ ಮೆರವಣಿಗೆ, ನಂತರ ದೇವಸ್ಥಾನದಿಂದ ಹೊರಟ ಪಲ್ಲಕ್ಕಿಯು ವಾದ್ಯಮೇಳದೊಂದಿಗೆ ಮೆರವಣಿಗೆಯು ಪಟ್ಟಣದ ಬಸ್ ಸ್ಟ್ಯಾಂಡ್ನಿಂದ ಪ್ರಾರಂಭವಾಗಿ ಕೆಸಿ ರಸ್ತೆ ಮುಖಾಂತರ ಮರಳಿತು. ರಾತ್ರಿ ವೇಳೆ ಮನೋರಂಜನೆಗಾಗಿ ಚೌಡಕಿ ಪದಗಳು ನಡೆದವು. ಎರಡನೇ ದಿನದಂದು ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದ. ಅದೇ ದಿನ ರಾತ್ರಿ ವೇಳೆ ಬಸಣ್ಣ ನಾಟ್ಯ ಸಂಘ ತಗ್ಗಿಹಳ್ಳಿ, ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ್ ಇವರಿಂದ ರೇಣುಕಾದೇವಿ ಮಹಾ ಎಂಬ ಸುಂದರ ನಾಟಕ ಆಯೋಜನೆ ಮಾಡಲಾಗಿತ್ತು. ಹೀಗೆ ಈ ಜಾತ್ರೆ ಅತಿ ವಿಜೃಂಭಣೆಯಿಂದ ಚಿಕ್ಕೋಡಿ ಪಟ್ಟಣದ ಮಾತಂಗಿಗಲ್ಲಿಯಲ್ಲಿ ನಡೆಯಿತು. ವಿಶೇಷವಾಗಿ ಶ್ರೀ ಮಾತಂಗಿ ದೇವಿ ಹಾಗೂ ರೇಣುಕಾದೇವಿ ಜಾತ್ರೆಗೆ ಚಿಕ್ಕೋಡಿ ಸದಲ್ಗ ಮತಕ್ಷೇತ್ರದ ಶಾಸಕರಾದ ಗಣೇಶ್ ಹುಕ್ಕೇರಿ ಹಾಗೂ ಹಿರಿಯ ಮುಖಂಡರಾದ ಜಗದೀಶ್ ಕವಡ್ಗಿಮಠ್ ಅವರು ಹಾಗೂ ಊರಿನ ಗಣ್ಯರು ಕೂಡ ಆಗಮಿಸಿ ದೇವಿಯ ದರ್ಶನ ಪಡೆದರು. ನಂತರ ಶ್ರೀ ಮಾತಂಗಿ ರೇಣುಕಾದೇವಿ ಟ್ರಸ್ಟ್ ಕಮಿಟಿ ಚಿಕ್ಕೋಡಿಯ ಅಧ್ಯಕ್ಷರಾದ ನಿತಿನ್ ಕಾಂಬ್ಳೆ ಅವರು ಮಾತನಾಡಿ, 2 ದಿನಗಳ ಜಾತ್ರೆ ಯಾವ ರೀತಿ ನಡೆಯುತ್ತದೆ ಮತ್ತು ದೇವಿಯ ಜಾತ್ರೆ ನಿಮಿತ್ತ ಆಯೋಜನೆ ಮಾಡಿರುವ ಕಾರ್ಯಕ್ರಮಗಳ ಕುರಿತು ಮಾಹಿತಿಯನ್ನು ನೀಡಿದರು. ಶ್ರೀ ಮಾತಂಗಿ ರೇಣುಕಾದೇವಿ ಟ್ರಸ್ಟ್ ಕಮಿಟಿ ಚಿಕ್ಕೋಡಿಯ ಉಪಾಧ್ಯಕ್ಷರಾದ ಕಲ್ಲಪ್ಪ ಇರ್ಗಾರ್ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಈ ಜಾತ್ರೆ ಅತಿ ವಿಜೃಂಭಣೆಯಿಂದ ನಡೆಯುತ್ತಿದೆ.
ಇಲ್ಲಿ ವಿಶೇಷವಾಗಿ ಮೊದಲಿಗೆ ಪೂಜೆ ಅಭಿಷೇಕಗಳೊಂದಿಗೆ ಪ್ರಾರಂಭವಾಗಿ ನಂತರ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ವಾದ್ಯಮೇಳದೊಂದಿಗೆ ಪಲ್ಲಕ್ಕಿ ಮೆರವಣಿಗೆ ನಡೆಯುತ್ತದೆ ಮತ್ತು ಯಾವುದೇ ಭೇದ ಭಾವ ಇಲ್ಲದೆ ಇಲ್ಲಿ ಎಲ್ಲರೂ ಒಗ್ಗೂಡಿ ಜಾತ್ರೆ ಮಾಡುತ್ತೇವೆ. ಚಿಕ್ಕೋಡಿ ನಗರದಲ್ಲಿ ಈ ದೇವಿ ಎಲ್ಲರಿಗೂ ಶಾಂತಿ ಒಳ್ಳೆಯದನ್ನು ಮಾಡಲಿ ಎಂದು ಭಾವಿಸಿ ಊರಲ್ಲಿ ದೇವಿಯ ಪಲ್ಲಕ್ಕಿ ಮೆರವಣಿಗೆ ನಡೆಯುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಹಾಗೂ ಕಾರ್ಯದರ್ಶಿ ಸುರೇಶ್ ಇರ್ಗಾರ್, ಅಧ್ಯಕ್ಷರಾದ ನಿತಿನ್ ಕಾಂಬ್ಳೆ, ಉಪಾಧ್ಯಕ್ಷರು ಕಲ್ಲಪ್ಪ ಇರ್ಗಾರ್, ಶ್ರೀ ಮಾತಂಗಿ ರೇಣುಕಾದೇವಿ ಟ್ರಸ್ಟ್ ಕಮಿಟಿಯ ಚಿಕ್ಕೋಡಿಯ ಸದಸ್ಯರು, ಸಮಾಜದ ಹಿರಿಯರು, ಗಣ್ಯರು, ಭಕ್ತಾದಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ಜಾತ್ರೆ ನಾವು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. 2 ಅಥವಾ 2-3 ತಾರೀಕು ಜಾತ್ರೆ ಇದೆ. ಜಾತ್ರೆ ಸ್ಟಾರ್ಟ್ ಆಗಿರ್ತದೆ, ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ಎಲ್ಲ ನಮ್ಮ ಮಾತಂಗಿ ಸಮಾಜ ಬಂಧು ಬಾಂಧವರೆಲ್ಲ ಅಲ್ಲಿ ಎಷ್ಟು ಜನ ಕೂಡ್ತಾರೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ತಿಳಿಸ್ತಾ ನಾನು ನಮ್ಮ ಬೆಳಗ್ಗೆ ಬೆಳಗ್ಗೆ ಅಂತಂದ್ರೆ ಅಭಿಷೇಕ ಇಟ್ಕೊಂಡಿದ್ದೀವಿ.
ದೇವಿ ಉಡಿ ತುಂಬ ಕಾರ್ಯಕ್ರಮ.
ದೇವಿ ಉಡಿ ತುಂಬ ಕಾರ್ಯಕ್ರಮ ಇತ್ತು. ಅದು ಕಾರ್ಯಕ್ರಮ ಅದು ಇದಾಯಿತು. ಅದಾದಮೇಲೆ ಇವು ಈಗ ನಾವು ನಮ್ಗೆ ಇದಾಗಿ ಹಚ್ಕೊಂಡೆ ತೊಗೊಂಡು ಹೋಗಿದ್ದಾರೆ. ತೊಗೊಂಡು ಆ ಕಡೆ ಬರೋರ. ಇನ್ನು ಈ ನಮ್ಮ ಚಿಕ್ಕೋಡಿ ಗಣ್ಯ ವ್ಯಕ್ತಿಗಳಾದ ಗಣೇಶ್ ಹುಕ್ಕೇರಿ ಅವರು, ಗಣೇಶ್ ಅವ್ರು ಬಂದು ನಮಗೆಲ್ಲ ಮಾರ್ಗದರ್ಶನ ಆಗಿ ಎಲ್ಲ ಇದು ಮಾಡ್ಕೊಂಡು ಹೋಗಿ ಆಶೀರ್ವಾದ ಮಾಡ್ಕೊಂಡು ಹೋಗಿದ್ದಾರೆ. ಅಂದ್ರೆ ಈ ವರ್ಷನೂ ವಿಜೃಂಭಣೆ ಅಂದ್ರೆ ಏನು, ಪ್ರತಿ ವರ್ಷ ಚೆನ್ನಾಗಿ ನಡೀತಾ ಇದೆ. ಒಂದು ಇದರಿಂದ ಈ ವರ್ಷ ನಮ್ಮ ಕೈಯಾಗ ಏನು ಬಂದಿದೆ, ನಾವೆಲ್ಲ ಕರೆಕ್ಟ್ ಮಾಡ್ಕೊಂಡು ಅವ್ರು ಬಂದು ದೇವಿ ಆಶೀರ್ವಾದ ತಗೊಂಡು ಹೋಗ್ತಾರೆ.
ಪ್ರತಿ ವರ್ಷ ಮುತ್ತೈದೆ ಹುಣ್ಣಿಮೆಗೆ ನಾವು ಮಾತಂಗಿ ದೇವಿ ಜಾತ್ರೆ ಮಾಡ್ತೀವಿ, ಮಾತಂಗಿ ದೇವಿ ಜಾತ್ರೆ ಮಾಡ್ತೀವಿ. ಆ ಜಾತ್ರೆ ಪ್ರತಿ ವರ್ಷ ನಮ್ದು ಜಾತ್ರೆ ಭಾಳ ಚಂದ ನಡ್ದೈತಿ. ಈ ಜಾತ್ರೆಗೆ ನಮ್ಮ ಜಗದೀಶಣ್ಣ ಕೋಟಿಮಠ ಮತ್ತು ಗಣೇಶ್ ಹುಕ್ಕೇರಿ ಅವರು ಬಂದರು. ಅದರಿಂದ ನಮಗೆಲ್ಲ ಭಾಳ ಆನಂದ ಆಗೈತಿ. ನಮ್ಮ ಓಣಿ ಮಂದಿಗೆಲ್ಲ ಭಾಳ ಸಂತೋಷ ಆಗೈತಿ. ಅವ್ರು ಏನೇನಾರ ನಮಗೆಲ್ಲ ಮಾಡಿಕೊಡ್ತಾರೆ, ಆಶೀರ್ವಾದ ಕೊಟ್ಟರು.
ಮಾರ್ಗದರ್ಶನ
ನಮಗೆಲ್ಲ ಮಾಡಿಕೊಡ್ಲಿ ಅಂತ ಅವ್ರ ಕಡೆ ನಾವು ದೇವ್ರ ಬೇಡ್ಕೊತೀವಿ.
ಪಲ್ಲಕ್ಕಿ ಮೆರವಣಿಗೆ ಮತ್ತೆ ಜಾತ್ರೆ ನಿಮಿತ್ತ?
ಈ ಪಲ್ಲಕ್ಕಿ ಮತ್ತು ಜಗಾರಿ ನಾವು ಬಸ್ ಸ್ಟ್ಯಾಂಡಿಂದ ಮೆರವಣಿಗೆ ಮಾಡ್ಕೊಂಡ್ ಬರ್ತೀವಿ ರೀ.
KC ರೋಡಿಂದ ಬರ್ತದೆ.
ಎಲ್ಲ ಹೆಣ್ಮಕ್ಳ ಗಂಡು ಮಕ್ಳೆಲ್ಲ ಅಲ್ಲಿಂದ ಮೆರವಣಿಗೆ ಮಾಡ್ಕೊಂಡ್ ಬರ್ತೀವಿ ರೀ. ದುರ್ಗಾಗಳು ಇರ್ತಾರೆ ರೀ. ಅಲ್ಲಿಂದ ತಂದು ನಾವು ಇಲ್ಲಿ ಮಾತಂಗಿ ಪೂಜೆ ಮಾಡ್ತೀವಿ ರೀ.
ಈ ಜಾತ್ರೆ ನಿಮಿತ್ತ ಯಾವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ನೀವು?
ಜಾತ್ರೆ ನಿಮಿತ್ತವಾಗಿ ಇವತ್ತು ರಾತ್ರಿ ನಮ್ಮಲ್ಲಿ ಚೌಡ್ಕಿ ಪದಗಳು ಇರ್ತಾವೆ ರೀ. ಆಮೇಲೆ ನಾಳೆ 3ನೇ ತಾರೀಕು ಮಹಾಪ್ರಸಾದ. ಮಹಾಪ್ರಸಾದ ಆಗಿಂದ ರಾತ್ರಿ ಶ್ರೀ ರೇಣುಕಾದೇವಿ ಮಹಾತ್ಮೆ ನಾಟಕ ಐತಿ. ನಮ್ಮ ಬಸವನ ಬಾಗೇವಾಡಿಯಿಂದ ಅಲ್ಲಿಂದ ಬರ್ತಾರೆ ಅವ್ರು. ಎಲ್ಲ ಕಾರ್ಯಕ್ರಮಗಳು ಚಂದ ಅದಾವ ರೀ.
ಈ ಕಾರ್ಯಕ್ರಮಗಳು.
ಜಾಗರೂಕರು ನಾವು.
ನೀವೇನು ಬೇಡ್ಕೊಂಡು ಹೋಗ್ತಿರಲ್ಲ, ಅದೆಲ್ಲ ಸಕ್ಸಸ್ ಆಗ್ತೈತಿ. ಒಬ್ಬ ಕುಂತ ಅಗದಿ ಪೂರ ಅಂಗವಿಕಲ ಇದ್ದಳು ಆಕೆ. ಅವ್ರ ಮನ್ಯಾಗಿನವ್ರು ಕರ್ಕೊಂಡು ಹಿಂಗೆ ಎತ್ಕೊಂಡು ತೊಗೊಂಡು ಬಂದ ಪ್ರದಕ್ಷಿಣೆ ಹಾಕಿ ಹೋದ. 3 ವಾರಕ್ಕಂದ್ರೆ ಆಕೆ ನಡ್ಯಾಕತ್ತು. ಅದ್ರ ದೇವಿಯಿಂದ ಭಾಳ ದೊಡ್ಡ ಪವಾಡ ಐತಿ. ನಾವು ಈಗ ಪಲ್ಲಕ್ಕಿ ಮೆರವಣಿಗೆ ಮಾಡೋ ಕಾರಣ ಏನಂದ್ರೆ, ನಮ್ಮ ಚಿಕ್ಕೋಡಿ ಜನ ಏನೂ ರೋಗ ರುಜಿನ ಬರಬಾರ್ದು, ಎಲ್ಲರೂ ಚಲೋ ಇರಲಿ, ಎಲ್ಲ ಏಕತ್ರದಿಂದ ಇರಲಿ, ಎಲ್ಲ ಸದ್ಭಕ್ತರು ಬರ್ತಾರೆ ಇಲ್ಲಿ. ಹಿಂದೂ, ಮುಸ್ಲಿಂ, ಬ್ರಾಹ್ಮಣ್, ಲಿಂಗಾಯತ್ ಎಲ್ಲರೂ ಬಂದು ದೇವಿ ಆಶೀರ್ವಾದ ತಗೊಂಡು ಹೋಗ್ತಾರೆ.
ಎಲ್ಲ ಪ್ರತಿಯೊಂದೆಲ್ಲ.
ಯಾವುದೇ ಜಾತಿ ಭೇದ ಭಾವ ಇಲ್ಲ.
ಅಂದ್ರೆ ಎಲ್ಲರೂ ಕೂಡಿ ಮಾಡ್ತಾರೆ.
ಯಾವ ಜಾತಿ ಭೇದ ಇಲ್ಲ.
ಯಾವ ಯಾವುದೇ ಜಾತಿ, ಯಾವುದೇ ಜಾತಿ ಭೇದ ಭಾವ ಇಲ್ಲ.
ಅಂದ್ರೆ ಪ್ರತಿ ವರ್ಷ ನೀವು ಯಾವಾಗ ಜಾತ್ರೆ ಮಾಡ್ತಾ ಬರ್ತೀರಿ?
ನಾವು ಮುತ್ತೈದಿ ಹುಣ್ಣಿಮೆ, ಬಣ್ಣದ ಹುಣ್ಣಿಮೆ ಅಂತಾರೆ, ನಾವು ಮುತ್ತೈದೆ ಹುಣ್ಣಿಮೆ ಅಂತೀವಿ.
ಜನವರಿ ಮುತ್ತೈದೆ ಹುಣ್ಣಿಮೆ ಮಾಡ್ತೀವಿ.
ಬಣ್ಣದ ಹುಣ್ಣಿಮೆ ದಿವಸ ಜಾತ್ರೆ ಮಾಡ್ತೀವಿ.
ಎಷ್ಟು ದಿವಸ ಜಾತ್ರೆ ಮಾಡ್ತೀರಿ?
2 ದಿನ ಜಾತ್ರೆ.
2 ದಿವಸ ಇರ್ತದೆ.
ಓಕೆ. ಜೋ ಹಾಂ.
ನಮಸ್ಕಾರ. ನಿನ್ನೆ ನಾವು ಹೊಸ ವರ್ಷ 2ನೇ ತಾರೀಕು ಶ್ರೀ ರೇಣುಕಾದೇವಿ ಮಾತಂಗಿ ದೇವಿ ಜಾತ್ರೆ ನಮ್ದು ಚಾಲು ಆಗಿತ್ತು ರೀ. ನಿನ್ನೆ ನಮ್ಮ ಚಿಕ್ಕೋಡಿ ಊರದ ಜನರಿಗೆಲ್ಲರಿಗೂ ಸುಖ ಶಾಂತಿ ಆಗಲಿ ಅನ್ನೋಕ್ಕಿಂತ ನಮ್ಮ ಪಲ್ಲಕ್ಕಿ ಮೆರವಣಿಗೆ, ನಮ್ಮ ಪಲ್ಲಕ್ಕಿ ಆಗಲಿ ಜಾಗ ಆಗಲಿ ಚಿಕ್ಕೋಡಿ ಊರು ತುಂಬ ಮೆರವಣಿಗೆ ಮಾಡ್ಕೊಂಡ್ ಬಂದೇವು ರೀ. ಅದರಿಂದ ನಮ್ಮ ಚಿಕ್ಕೋಡಿ ಊರಿಗೆಲ್ಲ ಶಾಂತಿ ಸುಖ ಆಗ್ತೈತಿ. ಆಮೇಲೆ ನಿನ್ನೆ ನಮ್ಮ ರಾತ್ರಿ ನಮ್ಮಲ್ಲಿ ಇಲ್ಲಿ ಚೌಡ್ಕಿ ಪದ ಐತ್ರಿ. ಆಮೇಲೆ ಇವತ್ತು ಜಾತ್ರೆ ನಿಮಿತ್ತವಾಗಿ ನಮ್ಮದು ಇಲ್ಲಿ ಒಂದು 1000 ಮಂದಿ ತನಕ ಮಹಾಪ್ರಸಾದ ಮಾಡಿದೆವು. ಮಹಾಪ್ರಸಾದಿಗೆ ಚಾಲು ಆಗತೈತ್ರಿ. ಶಿಖರನ ಚಿತ್ತವಾಡಿಗೆ ಬಂದು ನಮ್ದು ಮಹಾಪ್ರಸಾದ ಎಲ್ಲ ಎಲ್ಲ ಉದ್ಘಾಟನೆ ಮಾಡಿ ಹೋದರು. ಮಹಾಪ್ರಸಾದ ಆಗೋದ್ರಿ. ಮಹಾಪ್ರಸಾದ ಆಗಿಂದ ಸಾಯಂಕಾಲ ಶ್ರೀ ರೇಣುಕಾ ದೇವಿ ಮಹಾತ್ಮೆ ನಾಟಕ ಇರ್ತದೆ. ಎಲ್ಲರೂ ಭಕ್ತಾದಿಗಳು ಬಂದು ಶಾಂತ ರೀತಿಯಿಂದ ನಾಟಕ ನೋಡಿ ಹೋಗ್ರಿ.
ಅಂದ್ರೆ ಮಹಾಪ್ರಸಾದ.
ಶಿಖರನ್ನ ಕಿತ್ವಾಡಿಗೆ ಬಂದಿರಿ. ಶಿಖರ್ ಕಿತ್ವಾಡಿಗೆ ಬಂದು ಮಹಾಪ್ರಸಾದ ಅಲ್ಲಿ ಕೊಟ್ಟು ನಮ್ಮ ಹಿರಿಯರು ನಿತಿನ್ ಕಾಂಬ್ಳೆ, ಸುರೇಶ್ ಶಿರ್ಗಾರ್, ದಿಲೀಪ್ ಕಾಂಬ್ಳೆ ಇವರೆಲ್ಲರೂ ಅಕ್ಕು ಎಲ್ಲ ಇದ್ದಾರೆ.
ಹ್ಮ್ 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 ಮತ್ತೆ ನಿನ್ನೆ ದೇವ್ರದ ಜಾತ್ರೆ ನಿಮಿತ್ತ ಯಾರ್ಯಾರು ಮುಖಂಡರು ಆಗಮಿಸಿದ್ರು?
ನಿನ್ನೆ ನಮ್ಮ ದೇವ್ರ ಜಾತ್ರೆ ಸಲುವಾಗಿ, ಅಭಿಷೇಕ ಸಲುವಾಗಿ ಶ್ರೀ ಜಗದೀಶನ ಕೌಟಿಮಠ, ಶ್ರೀ ಗಣೇಶನ ಹುಕ್ಕೇರಿ MLA ಅವರೆಲ್ಲ ಬಂದು ನಮ್ಮ ದೇವರ ಅಭಿಷೇಕ ಮಾಡಿ ದೇವ್ರ ಕಡೆಯಿಂದ ಆಶೀರ್ವಾದ ತೊಗೊಂಡು ಹೋದ್ರು.
ದೇವ್ರ ದರ್ಶನ ಪಡೆದ್ರು.
ದೇವರ ದರ್ಶನ ಪಡೆದ್ರು. ಪ್ರತಿ ವರ್ಷ ಜಾತ್ರೆಯ ತಾರೀಖು ಇರಂಗಿಲ್ಲ ಅದಕ್ಕೆ. ಅದಕ್ಕೆ ನಮ್ದು ಭಾರತ್ ಹುಣ್ಣಿಮೆ ಬರ್ತಿತ್ರಲ್ಲ, ಅವನ್ನ ಮುತ್ತೈದೆ ಹುಣ್ಣಿಮೆ ಅಂತಾರೆ. ಅದಕ್ಕೆ ಆ ಮುತ್ತೈದೆ ಹುಣ್ಣಿಮೆ ಹಿಡ್ಕೊಂಡು ನಾವು ಜಾತ್ರೆ ಮಾಡ್ತೀವಿ ರೀ.
ಹ್ಮ್ ಹ್ಮ್
ಜಾತ್ರೆ ಸ್ಟಾರ್ಟ್ ಆಗ್ತೈತಿ ನಮ್ದು ಚಿಕ್ಕೋಡ್ಯಾಗ. ನಮ್ಮ ಮಾತಂಗಿ ದೇವಿ ಜಾತ್ರೆ ಸ್ಟಾರ್ಟ್ ಆದ ನಂತರ ಎಲ್ಲ ಕಡೆ ಜಾತ್ರೆಗಳು ಚಾಲು ಆಗ್ತಾವೆ.
ಅಂದ್ರೆ ಎರಡು ದೇವಸ್ಥಾನ ಅದಾವಲ್ಲ, ಮಾತಂಗಿ ದೇವಿ ಮತ್ತು ಯಲ್ಲಮ್ಮ ದೇವಸ್ಥಾನ.
ಮುಖ್ಯ ಅಂದ್ರೆ ಮಾತಂಗಿ ದೇವಿ ರೀ. ಮಾತಂಗಿ ದೇವಿ ಆದ ನಂತರ ಶ್ರೀ ರೇಣುಕಾ ದೇವಿ ರೀ.
ಹ್ಮ್
ಅದೆಲ್ಲ ಮಾನ ಐತ್ರಿ ಅದಕ್ಕೆ. ರೇಣುಕಾ ದೇವಿಗೆ ಮಾತಂಗಿ ದೇವಿ ಇರ್ಬೇಕ್ರಿ ಅಲ್ಲಿ.
ಹ್ಮ್ ಹ್ಮ್
ಅಕ್ಕಿದಿಂದ ಎಲ್ಲ ಮಾನ ಐತ್ರಿ ಎಲ್ಲ.
ಮತ್ತು ಪಲ್ಲಕ್ಕಿ ಮೆರವಣಿಗೆ ಯಾವ ಬೀದಿದಾಗ ಇದು ಮೆರವಣಿಗೆ ಮಾಡಿದ್ರಿ?
ನಮ್ಮ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ ಹಿಡ್ಕೊಂಡ್ರಿ ನಮ್ಮ KC road, Dambal ಕೋಟ, ಅಂಕ್ಲಿ ಕೋಟ, ಅಂಕ್ಲಿ ಕೋಟದಿಂದ ನಮ್ಮ ಮಾತಂಗಿರಿಗೆ ಬಂದು ಕೂತಾವ್ರಿ ರೀ.
ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ನಿಮ್ಮ ದೇವಸ್ಥಾನ ತಲುಪಿತ್ರಿ.
ಹಾಂ, ಬಂದು.
ನಿಮ್ಮ ಹೆಸರು ಹೇಳ್ರಿ.
ಕಲ್ಲಪ್ಪ ಅರ್ಜುನ್ ಶ್ರೀ ನಮ್ಮ ರೇಣುಕಾ ದೇವಿಯದ ಉಪಾಧ್ಯಕ್ಷರು.
ಎಲ್ಲರಿಗೂ ಕೂಡ ತಮಗೆ ಹಾಕೋ ಕೊಡ್ರಿ, ತಮಗೆ ಹಾಕೊಂಡ್ ಕೊಡ್ರಲ್ಲ ಎಲ್ಲರಿಗೆ.
ಈಗ ತಗೊಳ್ಳೋದು.
ನಮ್ದು ಫೋಟೋ ಹೊಡಿತೀನಿ.
ದೇವರಾಗ.
ಉದಗಾಯಿ ಉದ ಉದ.
ಏನ್ರಿ ಐತೆ ಬ್ಯಾಟ್ರಿ ತೆಗಿ. ಸಾಗರ.
ಇಲ್ಲೇ ನಮಸ್ಕಾರ.
ಬರ್ರಿ. ಕೈ ಹಚ್ರಿ, ಕೈ ಹಚ್ರಿ. ಹ್ಞೂ, ಓಕೆ.
ಸಾಂಬಾರು.
ಇರ್ಲ.